ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಮತ್ತೊಮ್ಮೆ ನನ್ನ AAVISHKARA ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ, ಮಾರಿಜಾತ್ರೆ ನಾನು ಸೀರೀಸ್ ಹಾಕ್ತೀನಿ, ಏನೇನೆಲ್ಲ ನಡೆಯುತ್ತೆ, ಸಂಸ್ಕೃತಿ ಹೇಗಿದೆ, ಹಿಸ್ಟ್ರಿ ಏನು ಅಂತ ಹೇಳಿದಾಗ ಪ್ರತಿಯೊಬ್ಬರು ಕೂಡ ನೀವು ನನ್ನ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡ್ಕೊಂಡಿದ್ದೀರಾ. ಸೊ ಅದಕ್ಕೆ ಧನ್ಯವಾದ. ಇವತ್ತು ತಾಯಿ ಗಂಡನ ಮನೆಯಲ್ಲಿ ಇದ್ದಾಳೆ. ಸೊ ಆ ವಿಡಿಯೋನ ತೋರಿಸ್ತಾ ಇದ್ದೇನೆ. ಸಣ್ಣ ಮಕ್ಕಳಿದ್ರೆ ನೋಡಿದ್ರಲ್ಲ, ಮೊದಲಿಗೆ ಈ ಥರ ಮಕ್ಕಳನ್ನ ಕರ್ಕೊಂಡು ಹೋಗಿ ದೇವಿಗೆ ದೇವಿಯ ಮೇಲಿಟ್ಟು ಅವರಿಗೆ ಆಶೀರ್ವಾದವನ್ನು ಪಡ್ಕೊಳ್ಬಹುದು. ನೋಡಿ, ಗಂಡನ ಮನೆಗೆ ಬಂದ ತಕ್ಷಣ ಅವಳಿಗೆ ಕೋರೆ ಹಲ್ಲುಗಳನ್ನು ಹಾಕ್ತಾರೆ. ಇದರ ಹಿಸ್ಟ್ರಿ ಏನು ಅಂತ ಹೇಳಿದರೆ, ಮಾರಿಕಾಂಬೆ, ಮಾರಿ ಆ್ಯಕ್ಚುಲಿ ಮಾರಿಕಾಂಬೆ ಅಂತ ಆಮೇಲೆ ಬರೋದು, ಮಾರಿ ಆ್ಯಕ್ಚುಲಿ ಬ್ರಾಹ್ಮಣ ಕುಟುಂಬದಿಂದ ಬಂದಂಥ ಹೆಣ್ಮಗಳಾಗಿರ್ತಾಳೆ. ಅವಳು ಮದುವೆ ಆಗುತ್ತೆ. ಸಹಜವಾಗಿ ಬ್ರಾಹ್ಮಣ ಅಂತಲೇ ಅಂದ್ಕೊಂಡಿರ್ತಾಳೆ ತಾನು ಮದುವೆ ಆದಂತಹ ಗಂಡನನ್ನು. ಆದರೆ ಒಂದು ದಿನ ಏನಾಗುತ್ತೆ, ಮಗು ಹುಟ್ಟಿರುತ್ತೆ. ಮಗು ತಂದೆಯ ಜೊತೆಗೆ ಫಾಲೋ ಮಾಡಿಕೊಂಡು ಅವನು ಎಲ್ಲಿ ಕೆಲಸಕ್ಕೆ ಹೋಗ್ತಾನೋ ಅವನ ಜೊತೆಗೆ ಹೋಗಿ ಬಂದಿರುತ್ತೆ. ನೆಕ್ಸ್ಟ್ ಡೇ ಮನೆಯಲ್ಲಿ ಕೂತ್ಕೊಂಡು ಒಂದು ಹಾಳೆ ತಗೊಂಡು ಹಾಳೆಗೆ ಈ ಒಂದು ಇದನ್ನು ಸೂಜಿಯನ್ನು ಪೋಣಿಸ್ತಾ ಇರುತ್ತೆ. ಸೊ ಅದನ್ನು ನೋಡಿ ಅವಳಿಗೆ ಆಶ್ಚರ್ಯ ಆಗುತ್ತೆ. ನೀನು ಬ್ರಾಹ್ಮಣ ಕುಟುಂಬದಿಂದ ಬಂದವನು ಕಣೋ, ನೀನು ಪೌರೋಹಿತ್ಯ ಮಾಡಬೇಕು, ಸಂಧ್ಯಾವಂದನೆ ಮಾಡಬೇಕು ಅಂತ ಹೇಳ್ತಾಳೆ. ಆಗ ಆ ಒಂದು ತಾಯಿ ಮಗು ಏನು ಹೇಳುತ್ತೆ, ಅಮ್ಮ ಇಲ್ಲ ಅಮ್ಮ, ಅಪ್ಪ ಇದೇ ಕೆಲಸ ಮಾಡೋದು, ಹೀಗಾಗಿ ನಾನು ಕೂಡ ಇದೇ ಕೆಲಸ ಮಾಡಬೇಕಲ್ವಾ ಅಂತ ಹೇಳ್ತಾಳೆ. ಸೊ ತುಂಬಾ ಕೋಪ ಬರುತ್ತೆ, ರೌದ್ರಾವತಾರ ತಾಳ್ತಾಳೆ. ಆವಾಗ ಕತ್ತಿಯನ್ನು ಹಿಡ್ಕೊಂಡು ಗಂಡನನ್ನು ಕೊಚ್ಚಿ ಕೊಲ್ಲೋದಕ್ಕೆ ಹೋಗ್ತಾಳೆ. ಯಾಕೆಂದರೆ ಮೋಸ ಆಗಿದೆ ಅಂತ ಹೇಳಿಬಿಟ್ಟು. ಹೆಣ್ಣು ತನಗೆ ಮೋಸ ಆದರೆ ಅದು ಗಂಡಾಗಲಿ ಗಂಡನಾಗಲಿ ಅಥವಾ ಮಗು ಆಗಲಿ ಯಾರೇ ಆದರೂ ಬಿಡೋದಿಲ್ಲ ಅನ್ನೋದಕ್ಕೆ ಮಾರಿಕಾಂಬೆನೇ ಸಾಕ್ಷಿ. ಸೊ ಹೀಗಾಗಿ ಭಯದಲ್ಲಿ ಅವನೇನು ಮಾಡಿಬಿಡ್ತಾನೆ, ಗಂಡ ಕೋಣದ ಒಳಗೆ ಹೋಗಿ ಸೇರಿಕೊಳ್ತಾನೆ. ಈ ಕೋಣದ ಒಳಗೆ ಹೋಗಿ ಸೇರಿಕೊಂಡ್ರೂ ಕೂಡ ನಾನು ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಆ ಕೋಣವನ್ನು ಕೂಡ ಕಡಿತಾಳೆ. ಸೊ ಹೀಗಾಗಿಯೇ ಮಾರಿ ಜಾತ್ರೆಯಲ್ಲಿ ಕೋಣವನ್ನು ಬಲಿ ಕೊಡೋದು. ಇದು ಗಂಡನ ಮನೆಯ ಒಂದು ಕತೆ ಆಗಿತ್ತು ಮಾರಿಕಾಂಬೆದು. ಅದಕ್ಕೋಸ್ಕರ ಅಂದರೆ ರೌದ್ರಾವತಾರ ತಾಳ್ತಾಳೆ ಅನ್ನೋದಕ್ಕೋಸ್ಕರ ಇಲ್ಲಿ ಕೋರೆ ಹಲ್ಲುಗಳನ್ನು ಅವಳಿಗೆ ಹಾಕೋದು. ಇನ್ನು ಇವತ್ತು ನಮ್ಮ ಸಾಗರದ ಮಾರಿ ಜಾತ್ರೆಗೆ ಜನಪ್ರಿಯ ನಟ ಶಿವರಾಜ್ ಕುಮಾರ್ ಅವರು ಬಂದಿದ್ದರು. ಸಿಕ್ಕಾಪಟ್ಟೆ ಜನ, ಅದಕ್ಕೋಸ್ಕರ ಅವರನ್ನ ನೋಡಬೇಕು ಅಂತಲೇ. ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ಈ ಒಂದು ಸಾಗರದ ಮಾರಿಕಾಂಬ ಜಾತ್ರೆಗೆ ಶಿವರಾಜ್ ಕುಮಾರ್ ಅವರು ಹಾಗೂ ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಇಬ್ಬರೂ ಕೂಡ ಬರ್ತಾರೆ. ಈ ಬಾರಿಯೂ ಕೂಡ ಅವರು ಆಗಮಿಸಿದ್ರು. ದೇವಿಯ ಆಶೀರ್ವಾದವನ್ನು ಪಡ್ಕೊಂಡು ಎಲ್ಲ ಜನತೆಯ ಮುಂದೆ ಮಾತಾಡಿ, ಮೀಡಿಯಾದವ್ರ ಜೊತೆಗೆ ಮಾತಾಡಿ ವಿಶ್ ಮಾಡಿ ಹೋದರು. ಎಲ್ಲದಕ್ಕಿಂತ ಖುಷಿ ಅಂತ ಅಂದರೆ ನಮಗೇನು ಅಷ್ಟೆಲ್ಲ ಕ್ರೇಜ್ ಇಲ್ಲ, ಸೊ ಆದರೂ ಕೂಡ ಪುಟ್ಟ ಪುಟ್ಟ ಅಲ್ಲೇ ನಿಂತಿದ್ದ ಅಂತ ಹೇಳಿಬಿಟ್ಟು ಮಕ್ಳು ಕಂಡ್ರೆ ಶಿವರಾಜ್ ಕುಮಾರ್ ಅವರಿಗೆ ತುಂಬಾ ಇಷ್ಟ ಅನ್ನೋದನ್ನು ನಾವು ಟಿ ವಿಯಲ್ಲಿ ಎಲ್ಲದರಲ್ಲೂ ಕೂಡ ನೋಡಿರ್ತೀವಿ. ಸೊ ಅವನ ಕೆನ್ನೆಯನ್ನು ಮುಟ್ಟಿ ಮಾತಾಡಿಸ್ಕೊಂಡು ಹೋದರು. ಒಂಥರ ಖುಷಿ ಅಂತ ಅನ್ನಿಸ್ತು. ಒಳ್ಳೆ ಅಂದರೆ ನಾವು ಕೂಡ ಫಸ್ಟ್ ಟೈಮು ನೋಡಿದ್ದು. ಎಲ್ಲರ ಜೊತೆಗೂ ಕೂಡ ಚೆನ್ನಾಗಿ ಮಾತಾಡಿಕೊಂಡು ಹೋದರು. ಅವರ ಜೊತೆಗೆ ನಮ್ಮ ಶಾಸಕರು ಆದಂಥ ಗೋಪಾಲ್ ಕೃಷ್ಣ ಬೇಳೂರವರು ಕೂಡ ಬಂದಿದ್ದರು. ಸೊ ಹೀಗೆ ಗಂಡನ ಮನೆಯಲ್ಲಿ ಇದ್ದಂಥ ಮಾರಿಕಾಂಬೆಯ ದರ್ಶನವನ್ನು ಪಡೀತಾ ಇದ್ದಾರೆ ಈಗ.